ಏನಪ್ಪ?
ಹೇಗಿದ್ದೀರಾ?
ಚೆನ್ನಾಗಿದ್ಯಾ ಅಪ್ಪಿ?
ಹ್ಞೂ.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಊಟ ಮಾಡಿದ್ರಾ?
ಹ್ಞೂ.
ಊಟ ಮಾಡಿದ್ರಾ?
ಮಾಡ್ದ ಊಟ?
ಹ್ಞೂ.
ಇವಾಗ ಹೇಗಿದೆ ಆರೋಗ್ಯ?
ಹ್ಞೂ.
ಇವಾಗ ಹೇಗಿದೆ ಆರೋಗ್ಯ?
ಅವ್ನ್ ಕಿವಿ ಕೇಳಿಸಲ್ಲ ಅವನ್ಗೆ.
ಜೋರಾಗಿ ಮಾತಾಡ್ಬೇಕಾ?
ಕಿವಿ ಕೇಳಿಸ್ತಾ ಇಲ್ಲ? ಚೆನ್ನಾಗಿದ್ಯಪ್ಪ? ಡಯಾಲಿಸಿಸ್ ಮಾಡ್ಸ್ಕೊಂಬಂದ?
ಹ್ಞೂ.
ಯಾವತ್ ಮಾಡಿಸ್ದೆ?
ಡಯಾಲಿಸಿಸ್ ಮಾಡ್ತೀವಿ ಕೇಳ.
ಅಲ್ಲ, ಯಾವತ್ ಮಾಡಿಸ್ದೆ ಚಿನ್ನ? ಇಂದ ನಿನಗೆ ಬಟ್ಟೆ ತಂದಿದ್ದೀನಿ, ಪ್ಯಾಂಟ್ ತಂದಿದ್ದೀನಿ. ನಮ್ಮ ಮಗುಗೂ ಸೇಮ್ ಈ ತರ ಇತ್ತು ಪ್ರಾಬ್ಲಮ್.
ಸೊ ಎಲ್ರಿಗೂ ನಮಸ್ಕಾರ.
ತುಂಬ thanks.
ನಾನು ನಿಮ್ಮ janasnehi ಮಂಜುಳಾ yogesh ಮಾತಾಡ್ತಿದ್ದೀನಿ.
ಹಾಂ, ಸ್ವಲ್ಪ ಫೀಸ್ ಜಾಸ್ತಿ ಕೇಳಲ್ಲ.
ಸೊ ತುಂಬಾ ದಿನದ ಹಿಂದೆ ನಾವು ನೋಡಿದ್ವಿ ಈ ಮಗುನ ಡಯಾಲಿಸಿಸ್ ಪ್ರಾಬ್ಲಮ್ ಅಂತ.
ಇಂದ ಚಿನ್ನ, 5,000 ಕೊಟ್ಟಿದ್ದೀನಿ ನಿಂತ.
ಸೊ ಆ ವಿಡಿಯೋನ ನೋಡಿ ಮಲ್ಲೇಶ್ವರಮಿಂದ ಅಮ್ಮ ಬಂದಿದ್ದಾರೆ. ಅವ್ರು ಎಲ್ಲಿಂದ ಬಂದಿದ್ದಾರೆ, ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತ ಕೇಳೋಣ ಅಲ್ವಾ? ಲಕ್ಷಾಂತರ ರೂಪಾಯಿ ಇರೋ ಅಂತವ್ರಿಗೆ 1 ರೂಪಾಯಿ ಕೊಡ್ಬೇಕು ಅಂತ ನಿಜವಾಗ್ಲೂ ಅನ್ಸಲ್ಲ. ಸೊ ಅವ್ರು ಮಾಡ್ತಿರೋ ಅಂತ ಕೆಲಸ ನೀವು ಕೇಳಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತಮ್ಮ.
ಚಿನ್ನ, ನೀನೇನ್ ಬೇಕಾದ್ರೂ ತಿನ್ನ.
ನಮಸ್ತೆ, ಎಲ್ಲಿಂದ ಅಮ್ಮ ಬಂದಿರೋದು?
ನಮಸ್ತೆ ಅಮ್ಮ, ನಾವು ಮಲ್ಲೇಶ್ವರಮಿಂದ ಬಂದಿದ್ದೀವಿ.
ಏನ್ ಕೆಲಸ ಮಾಡ್ತೀರಮ್ಮ?
ನಾವು ಮಲ್ಲೇಶ್ವರಂ 8th ಕ್ರಾಸಲ್ಲಿ ತರಕಾರಿ ವ್ಯಾಪಾರ ಮಾಡ್ತೀವಿ ಮೇಡಮ್.
ಯಾಕೆ ಈ ಮಗುಗೆ ಹೆಲ್ಪ್ ಮಾಡ್ಬೇಕು ಅಂತ ಅನಿಸ್ತು?
ಈ ಮಗು ಥರನೇ ನನ್ನ ಮಗ ಇದ್ದ.
ಹ್ಮ್.
ಅವ್ನಿಗೆ 11 ವರ್ಷ ಡಯಾಲಿಸಿಸ್ ಮಾಡ್ಸಿದ್ದೀರಿ.
ಓಕೆ.
ಇವಾಗ 1 ವರ್ಷ 1.5 ವರ್ಷ ಆಯ್ತು ಅವ್ನು ತೀರೋಗಿ.
ಹ್ಮ್ ಹ್ಮ್ ಹ್ಮ್.
ಅದೇ ಜ್ಞಾಪಕ ಬರ್ತಾನೆ ನನಗೆ ಇವನು, ಅದಕ್ಕೋಸ್ಕರ ಬಂದೆ ನಾನು.
ನಿಜವಾಗ್ಲೂ ಬೇಜಾರಾಯ್ತು. ಅವ್ರ ಪರಿಸ್ಥಿತಿನೇ ತುಂಬಾ ಕಷ್ಟ. ಅದ್ರಲ್ಲೂ ಈ ಮಗುಗೆ ಹೆಲ್ಪ್ ಮಾಡ್ತಿದಾರಲ್ಲ, ಭಗವಂತನ ಹತ್ರ ಕೇಳ್ಕೊಳ್ಳೋದು, ಆ ಮಗು ಇರೋವರೆಗೂ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಭಗವಂತ ಅವ್ರನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ನನ್ನ ಕಡೆಯಿಂದ ಭಗವಂತನಿಗೆ.
ಹಾಕೊಳ್ಳೋ ಬಟ್ಟೆ ಹಂಗೆ ಹಾಕೋ. ಇದೆಲ್ಲ ಒಂದು ಥರ ನಮ್ಮ ಹುಡ್ಗನು ಸೇಮ್ ಹಂಗೆ ನಡಿಯಕ್ಕೆ
ಈಗ ಆರಾಮಾಗಿದ್ದೀರಾ ಅಲ್ವಾ?
ಹಾಂ.
ಇವಾಗ ಆರಾಮಾಗಿದ್ದೀರಾ?
ಆಗ್ತಾ ಇರ್ಲಿಲ್ಲ.
ಹಾಂ, ಆರಾಮ.
ಏನ್ ಪ್ರಾಬ್ಲಮ್ ಇಲ್ವಾ?
ಏನು ಡಯಾಲಿಸಿಸ್ಸಿಗೆ ಹೋಗ್ತಾ ಇದ್ದೀನಿ ಅಷ್ಟೇ.
ಕೈಗೆ ಹಾಕಿಲ್ಲ ಅಪ್ಪ, ಇದು ಡಯಾಲಿಸಿಸ್ ಮಾಡೋದ್ ಕೈಗೆ ಹಾಕಿಲ್ವಾ?
ಡಯಾಲಿಸಿಸ್. ಹ್ಞೂ. ಹ್ಞೂ.
ಅದೇ ನಮ್ಮ ಹುಡುಗನ ಕೈಗೆ ಹಾಕಿದ್ರು.
ಇಲ್ಲ, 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 ಇಲ್ಲಿ.
ಪಿಸ್ತೂಲ್ ಇಲ್ವಾ?
ಇಲ್ಲ ಹಾಕಿದ್ದಾರೆ.
ಹ್ಞೂ, ಇಲ್ಲಿ
ಇರ್ಲಿ ಇರ್ಲಿ ಬಿಡಪ್ಪ, ತೆಗಿಬೇಡ ನೀನೇನು, ಅದು ಇನ್ಫೆಕ್ಷನ್ ಆಗುತ್ತೆ. ಚೆನ್ನಾಗಿರೋ ಪರವಾಗಿಲ್ಲಪ್ಪಿ.
ಡಯಾಲಿಸಿಸ್ಸಿಗೆ ತುಂಬ.
ಅಯ್ಯೋ, ನೀನ್ ಏನ್ ಬೇಕಾದ್ರೂ ತಿನ್ನಪ್ಪ, ನೀನ್ ಏನ್ ಬೇಕಾ ತಗೊಂಡ್ ತಿನ್ನ.
ನೀವು ಚೆನ್ನಾಗಿ ಏನ್ ಬೇಕೋ ಕೇಳಿ.
ಡಯಾಲಿಸಿಸ್ಗೆ ಅವರೇ ಹೆಲ್ಪ್ ಮಾಡ್ತಾರಲ್ಲ ನಿನ್ಗೆ.
ಹ್ಞೂ ಸರಿ.
yogesh ಅಣ್ಣನ ಕೇಳಿದ್ರೆ ಅವ್ರು ಹೆಲ್ಪ್ ಮಾಡ್ತಾರೆ ನಿಮ್ಗೆ.
ಹಾ ಹಾ, ನೀನ್ ತಿನ್ನಮ್ಮ, ಎಲ್ಲ ಏನ್
ನಿಮ್ಗೆ ಏನ್ ಬೇಕೋ ಅದನ್ನ ಕೇಳಿದ್ರೆ ಖಂಡಿತ.
ಹ್ಞೂ.
ಬೇಕೋ ತಿನ್ನ.
ನಿಮ್ಗೆ ಏನ್ ಬೇಕು? ಹಣ್ಣು ಹಂಪ್ಲು ಏನಾದ್ರು ಬೇಕಾ? ರೇಷನ್ ಏನಾದ್ರು ಬೇಕಾ? ಕಳಿಸ್ಕೊಡ್ಬೇಕಾ ರೇಷನ್ ಅಕ್ಕಿ ಏನಾದ್ರು
ಕಳ್ಸ್ಕೊಡ್ಬೇಕೇನ? ನೀನ್ ತಾನೇ ಅಡ್ಗೆ ಮಾಡೋದು.
ಕಳಿಸ್ಕೊಡ್ಬೇಕಾ? ಚಿನ್ನ ಏನ್ ಬೇಕಮ್ಮ?
ಅದು ಎಣ್ಣೆ ಇಲ್ಲ, ರೇಷನ್ ಎಲ್ಲ ಬೇಕು.
ಹಾ ಬೇಕಾ? ಸರಿ ಆಯ್ತಪ್ಪ, ಇವತ್ತು ನಾಳೆಲಿ ಯೋಗಿಗೆ ಹೇಳಿ ಕಳಿಸ್ಕೊಡ್ತೀನಿ ಚಿನ್ನ. ಚೆನ್ನಾಗಿ ನೋಡ್ಕೊ. ನೀನೇನು ಊಟ ಮಾಡ್ದೆ?
ಅನ್ನ ಸಾಂಬಾರು.
ನಿಜವಾಗ್ಲೂ ಅವನ್ನ ನೋಡಿದ್ರೆ ನಿಜವಾಗ್ಲೂ ಹ್ಯಾಟ್ಸಪ್ ಅನ್ಸುತ್ತೆ.
ಹೌದು ಮೇಡಮ್, ಇಷ್ಟು ಚಿಕ್ಕ ಹುಡ್ಗ.
ಎಷ್ಟು ಚಿಕ್ಕ ಏಜ್ ಅವನ್ನ ನೋಡ್ಕೊಂತಾರೆ ಅಂದ್ರೆ ಸೊ ಇದಕ್ಕೆ ಅನ್ಸುತ್ತೆ ಅಣ್ಣ ತಮ್ಮ ಬಾಂಧವ್ಯ.
ಹಾ,
ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಈ ಪಾಪಗೆ ಒಬ್ಬನ ನೋಡ್ಕೋಬೇಕು, ಸೊ ಇವರು ಅವ್ರನ್ನ ನೋಡ್ಕೊಂತಾರೆ ಅಂದ್ರೆ ಗ್ರೇಟ್. ಸೊ ನಿಜವಾಗ್ಲೂ ಖುಷಿ ಆಯ್ತು. ಸೊ ಈ ವಿಡಿಯೋ ನೋಡಿದಂಥವ್ರಿಗೆ ನೇರವಾಗಿ ಒಂದು ನನ್ನಿಂದ ಮನವಿ ಮಾಡ್ಕೋತೀನಿ, ಆ ಮಗುಗೆ ನೀವು ಬಂದು ಇಲ್ಲಿ ನೇರವಾಗಿ ಬಂದು ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ, ಸೊ ಡಯಾಲಿಸಿಸ್ಗೆ ಆಗಿರ್ಬೋದು, ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರಿಗೆ ಏನು ಬೇಕೋ ನೀವೇ ಬಂದು ಕೇಳಿ ಖುದ್ದಾಗಿ ಆ ಹುಡುಗಂಗೆ ಹೆಲ್ಪ್ ಮಾಡ್ಬೋದು ಅಂತ ನಾನು ಖಂಡಿತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. Thank you.
ಹ್ಞೂನಪ್ಪ, ನನಗೆ ಗೊತ್ತಿಲ್ವಾ, ನನ್ನ ಮಗು 11 ವರ್ಷ, 11 ವರ್ಷ ನನ್ನ ಮಗನ ಡಯಾಲಿಸಿಸ್
ಹ್ಞೂ.
ಇವ್ರ ಮಗುನು ನಿಮ್ಮ ಥರನೇ ಇತ್ತು
ಮಾಡ್ತಿದ್ದೀನಿ. ಸೇಮ್
ಹೌದಾ?
11 ವರ್ಷ.
11 ವರ್ಷ ಡಯಾಲಿಸಿಸ್ ನಾನು ಮಾಡ್ತಿರೋದು. ಅದಾ ಅವ್ನ ಫೋಟೋ ತೋರಿಸ್ತೀನಿ.
ಆ ಮಗುಗೂ ಡಯಾಲಿಸಿಸ್ ಮಾಡಿಸ್ತಿದ್ರು ನೋಡಿ, ಅವ್ರ ಮಗು ಫೋಟೋ ಇದೆ ನೋಡಿ. ಈ ಮಗು, ಆ ಮಗು ಡೆತ್ ಆಯ್ತು.
ಹಾಂ.
ಇವನ್ ಸತ್ತೋದ, 1.5 ವರ್ಷ ಆಯ್ತು. ಅವನ ಥರನೇ ಇದೆಯಾ ನೀನು ಅಂತ ಬಂದಿದ್ದೀನಿ ನಾನು.
ಸೊ ಅವನ ಮುಖದಲ್ಲಿ ನಿಮ್ಮನ್ನ ಕಾಣ್ತಾರೆ ಈಗ. ಅದಕ್ಕೆ ಅವರು ಮಲ್ಲೇಶ್ವರಮಿಂದ ನಿಮಗೆ ನೋಡಿ ಇಲ್ಲಿ ಬಟ್ಟೆ ಆಗಿರ್ಬೋದು, ಹಣ್ಣಾಗಿರ್ಬೋದು, ಅಮೌಂಟ್ ಎಲ್ಲ ಕೊಡ್ತಿದ್ದಾರೆ.
ಸರಿನಪ್ಪ.
ಪಾಪ.
ಹ್ಮ್
ಅವ್ನು ನಿನ್ಗಿನ್ನ ಚಿಕ್ಕವನ್ ಕಣ, 19 ವರ್ಷ ಅವನು. ಅವನು ಹಂಗೆ ಇದ್ದ ಮೇಡಮ್, ಬೆಳೆದಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
8 ವರ್ಷದ ಮಗು ಥರನೇ ಇದ್ದ ಮೇಡಮ್.
ಹ್ಮ್
ಅವನು ಸೇಮ್ ಕಾಲು ಕೈ ಎಲ್ಲ ನಡಿಯೋಕೆ ಆಗ್ತಾ ಇರ್ಲಿಲ್ಲ. ನಾವೇ ಎತ್ಕೊಂಡು ಹೋಗೋರು, ಎತ್ಕೊಂಡ್ ಬರ್ತಾ ಇದ್ರಿ. ಚಾಮರಾಜಪೇಟೆ ರಂಗದವ್ರ ಹಾಸ್ಪಿಟ್ಲಲ್ಲಿ ಡಯಾಲಿಸಿಸ್ ಮಾಡಿಸ್ತಾ ಇದ್ರು.
ಹ್ಮ್ ಅಲ್ಲೇ ತೋರಿಸ್ತಿದ್ರು.
ನಮ್ಗೆ ಅದು ಹತ್ರ ಅಲ್ವಾ, ಅದಕ್ಕೆ ಅಲ್ಲಿ ಮಾಡಿಸ್ತಾ ಇದ್ವಿ.
ಸರಿ ಚಿನ್ನ, ಆಯ್ತು.
ಹ್ಞೂ ಹ್ಞೂ ಆಯ್ತು.
ರೇಷನ್ ಕಳಿಸ್ಕೊಡ್ತೀವಿ. ಹಾ, ಖಂಡಿತ ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ ಕಳಿಸ್ಕೊಡ್ತೀವಪ್ಪ.
ಅಕ್ಕಿ ಸ್ವಲ್ಪ ಅಕ್ಕಿ.
ಇಲ್ಲಿ ಬಿಸ್ಕೆಟ್ಸ್ ಇದೆ, ತಿನ್ನು, ಹಣ್ಣಿದೆ, ಕಟ್ ಮಾಡ್ಕೊಂಡು ತಿನ್ನುಪ್ಪ, ಆಯ್ತಾ?
ಹ್ಞೂ
ಹ್ಞೂ ಆಯ್ತು. ತುಂಬ thanks ಅಕ್ಕ.
Thanks ಅಮ್ಮ, ನೀನ್ ಚೆನ್ನಾಗಿರೋ.
ಆಯ್ತು, ಬರ್ಲಾ? ಬಾಯ್ ಹೇಳು.
ಹಾಂ.
Thanks.
Thanks.
ಕಳ್ಸ್ಕೊಡ್ತೀನಿ ಅಕ್ಕಿ ಎಲ್ಲ ನಾನು.
ಏನ್ ಚಿನ್ನ?
ಫೋನ್ ನಂಬರ್ ಇದೆ ಅಲ್ವಾ ಯೋಗಿದು?
ಹ್ಞೂ, ಹೇಗಿದೆ?
ಫೋನ್ ಮಾಡಿ ಕೇಳುಪ್ಪ, ಏನ್ ಬೇಕೋ ಅದನ್ನ ಕೇಳು.
ಏನ್ ನಿನ್ನ ಹೆಸರು?
ಶಾಹೀನ್.
ಹಾಗೆ
ನೋಡ್ಕ ಅಮ್ಮ ಅವನ್ನ.
ಈಗ ಅವನಿಗೆ ಅವನೇ ತಾಯಿ.
ಅವಾಗ ಅವಾಗ ಸುಸ್ತಾಗುತ್ತೆ ಅಲ್ಲ, ಒಂದೊಂದ್ಸತಿ ಸುಸ್ತಾಗುತ್ತೆ, ಗೊತ್ತಾಗೋದಿಲ್ಲ.
ಹ್ಞೂ
ನೀನೇ ನೋಡ್ಕ.
ಹ್ಞೂ.
ಚಿನ್ನ, ಬಾಯ್ ಕಣ, ಬರ್ಲಮ್ಮ.
ಬಾಯ್ ಚಿನ್ನ, ಆಯ್ತು ಬಾಯ್.
ಏನ್ ನಮಸ್ಕಾರ ಮಾಡ್ಬೇಡ,
Thanks aunty.
Thanks ಕಂದ, ನಿನಗೆ thanks ಹೇಳ್ಬೇಕು ಕಣೋ, ಅಷ್ಟು
ಏನ್ ನಮಸ್ಕಾರ ಮಾಡ್ಬೇಡ, ಹಂಗ್
ಹಾಂ, ಇಬ್ಬರೇ
ಚೆನ್ನಾಗಿ
ಮಾಡ
ಇರೋದು ಮತ್ತೆ ಎಲ್ಲಿ?
ನೋಡ್ಕೊಂತಿದ್ಯಲ್ಲ ಇಷ್ಟು ಚಿಕ್ಕ ವಯಸ್ಸಲ್ಲಿ. ನಿಜವಾಗ್ಲೂ ನನ್ನ ಕಡೆಯಿಂದ ಒಂದು ಆ್ಯಡ್ಸು.
ಏನು ಪರವಾಗಿಲ್ಲ, ದೇವ್ರಿದ್ದಾನೆ, ಎಲ್ಲದಕ್ಕಿನ್ನ ದೇವ್ರು ಇರ್ತಾನೆ ಎಲ್ಲ.
ದೇವ್ರು ಒಳ್ಳೇದು ಮಾಡ್ಲಕ್ಕ.
ಅಯ್ಯೋ, ನಮ್ಗೇನು ಮಾಡೋದ್ ಬೇಡ, ನೀನ್ ಚೆನ್ನಾಗಿರು ಸಾಕು.
ತುಂಬ thanks.
ಬರ್ಲಾ? ಬಾಯ್.
ಆಯ್ತು.
ಬಾಯ್ ಪಾ, ಬಾಯ್ ಚಿನ್ನ.
ಆಯ್ತಾ?